ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನಾಗಿರುವಂಥ Yesu Christ ನ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ನಮ್ಮ ಜೀವಿತದ ಏರುಪೇರುಗಳ ಮಧ್ಯದಲ್ಲಿ ಕರ್ತನ ಕೃಪೆಯು ನಿಮಗೂ ನನಗೂ ಸ್ವಂತವಾಗಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಪ್ರಿಯ ದೇವಜನವೇ, ಅನುದಿನವೂ ನಾವು ದೇವರ ವಾಕ್ಯಗಳನ್ನು ಧ್ಯಾನ ಮಾಡುವುದರ ಉದ್ದೇಶ ನಮ್ಮನ್ನು ನಾವು ಪರಿಶುದ್ಧಗೊಳಿಸಿಕೊಂಡು ಕರ್ತನಿಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳಲಿಕ್ಕೆ. ಹಾಗಿರುವಾಗ ಪ್ರತಿನಿತ್ಯ ನಮ್ಮನ್ನು ನಾವೇ ವಾಕ್ಯವೆಂಬ ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ ಸರಿಪಡಿಸಿಕೊಳ್ಳುವುದು ಎಷ್ಟೋ ಉತ್ತಮವಾಗಿರುವಂಥದ್ದು. ಹೇಗೆ ಗೊತ್ತಾ? ದೇವರ ವಾಕ್ಯವು ತನ್ನ ಪ್ರಿಯ ಭಕ್ತರನ್ನು, ಮಕ್ಕಳನ್ನು ಸರಿಪಡಿಸಲಿಕ್ಕೆ ನೋಡುತ್ತದೆ, ಎಚ್ಚರಿಸಲಿಕ್ಕೆ ನೋಡುತ್ತದೆ, ತಿದ್ದಲಿಕ್ಕೆ ನೋಡುತ್ತದೆ. ಯಾಕೆಂದರೆ ದೇವರು ತನಗಿಷ್ಟವಾದ ರೀತಿಯಲ್ಲಿ ತನ್ನ ಮಕ್ಕಳು ಇರಬೇಕು ಎಂದು ಆಶಿಸುತ್ತಾರಲ್ವಾ? ನಮ್ಮಲ್ಲಿರುವಂಥ ಏರುಪೇರುಗಳನ್ನು, ನಮ್ಮಲ್ಲಿರುವಂಥ ಗರ್ವ, ನಮ್ಮಲ್ಲಿರುವಂಥ ಹಿರಿಮೆ, ಹೆಚ್ಚುವಿಕೆ, ಸ್ವಾರ್ಥ, ಶರೀರದ ಆಶೆ, ಇವೆಲ್ಲವುಗಳನ್ನು ತೆಗೆಯಬೇಕೆಂದು ದೇವರು ಆಶಿಸುತ್ತಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಸಂಗಿ ಗ್ರಂಥ ಹನ್ನೆರಡನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಸಕಲ ರಹಸ್ಯ ಸಂಗತಿಗಳನ್ನು ವಿಮರ್ಶಿಸುವ ನ್ಯಾಯ ವಿಚಾರಣೆಗೆ ದೇವರು ಪ್ರತಿಯೊಂದು ಕಾರ್ಯವನ್ನ ಗುರಿ ಮಾಡುವನು ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಕೇಳಿದರ ವಾಕ್ಯವನ್ನ? ದೇವರ ವಾಕ್ಯ ಹೇಳುತ್ತಾ ಇದೆ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಸಕಲ ರಹಸ್ಯ ಸಂಗತಿಗಳನ್ನು ವಿಮರ್ಶಿಸುವ ದೇವರು. ನಮ್ಮನ್ನ ತಂದೆ ತಾಯಿಗಳು ಒಡೆಯುವುದು, ಬೈಯುವುದು ಸಣ್ಣ ಪ್ರಾಯದಲ್ಲಿ ನಮ್ಮನ್ನ ಅವರು ಅಳಿಸಿ ನೋಯಿಸಿ ನಾವು ಬಾಧೆ ಪಡುವುದನ್ನು ಅವರು ನೋಡಬೇಕು ಅನ್ನೋ ಉದ್ದೇಶಕ್ಕಾಗಿ ಅಲ್ಲ. ಬದಲಾಗಿ ನಾವು ಮುಂದಿನ ದಿನಗಳಲ್ಲಿ ಎಲ್ಲಿಯೂ ದಾರಿ ತಪ್ಪಬಾರದು, ಯಾರಿಂದಲೂ ಒಂದು ಮಾತು ಅನಿಸಿಕೊಳ್ಳಬಾರದು, ನನ್ನ ಮಕ್ಕಳು ನನ್ನ ಹೆಸರನ್ನು, ನಮ್ಮ ಹೆಸರನ್ನು ಘನಪಡಿಸಬೇಕು ಎಂಬ ಉದ್ದೇಶದ ನಿಮಿತ್ತವಾಗಿ. ಹೌದಲ್ವಾ? ಯಾಕೆಂದರೆ ಆ ಒಂದು ಶೇಪ್, ಆ ಒಂದು ಶೇಪ್ ಮಾಡೋದಂತಾರೆ ಇಂಗ್ಲೀಷಲ್ಲಿ, ಆ ಒಂದು ಏನೋ ಒಂದು ರೀತಿ ನೀತಿಗೆ ತರುವಂಥದ್ದು. ನೀವು ನೋಡಿರ್ತೀರಾ, ಈ ದಾರಿಯ ಪಕ್ಕದಲ್ಲೆಲ್ಲ ಕಬ್ಬು ಕಬ್ಬು ರಸ ಮಾಡಿದ್ರಲ್ಲ, ಆ ಒಂದು ಕಬ್ಬಿನ ರಸವನ್ನು ನೀವು ನೋಡಿರ್ತೀರ.
ಕಬ್ಬಿನ ರಸವು ಏನಾಗ್ತದಂದರೆ, ನೀವು ನೋಡ್ತೀರಾ, ಒಂದು ತಿರುಗುವಂಥ ಚಕ್ರಗಳು ಒಂದರ ಒಂದು ಏನಾಗಿರ್ತದೆ, ಒಂದು ಏನಂತಾರೆ ಮುಳ್ಳುಗಳ ಇಲ್ಲವಂದರೆ ಹಲ್ಲುಗಳು ಹಲ್ಲುಗಳು ಕರೆಕ್ಟಾಗಿರ್ತವೆ. ಆದರೂ ಆ ಕಬ್ಬನ್ನು ಅವರು ಅದರಲ್ಲಿ ತುರುಕ್ತಾರೆ. ಅದು ಅದರ ಒಳಗಡೆ ಹೋಗಿ ಜಜ್ಜಿ ಬಿಜ್ಜಿಯಾಗಿ ಆಚೆ ಅದು ಹೊರಡುವಾಗ ಅದು ಪಿಪ್ಪಿ ಆಗಿಬಿಟ್ಟು ಅದರೊಳಗಿಂದ ಕಬ್ಬಿನ ಹಾಲು ಇಲ್ಲವೇ ಕಬ್ಬಿನ ರಸ ಹೊರಗಡೆ ಬರ್ತದೆ. ಅಂದರೆ ಆ ಕಬ್ಬಿನ ರಸವನ್ನು ತೆಗೆಯುವುದಕ್ಕಾಗಿ ಆ ಒಂದು ಮಿಷಿನನ್ನು ಅವರು ತಯಾರು ಮಾಡಿರುವಾಗ ಆ ಕಬ್ಬು ರಸವನ್ನು ಬೇರ್ಪಡಿಸುವುದಕ್ಕಾಗಿ ಅದು ನೋವನ್ನು ಅನುಭವಿಸಬೇಕಾಗ್ತದೆ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಸಂಭವಿಸುತ್ತಿರುವಂಥ ಏರುಪೇರುಗಳು, ಒಳ್ಳೆಯ ಕೆಟ್ಟದುರುಗಳು, ಅವೆಲ್ಲವೂ ಕೂಡ ದೇವರ ಉದ್ದೇಶ ಏನು ಹೇಳ್ತಾ ಇದೆ ಇಲ್ಲಿ? ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಸಕಲ ರಹಸ್ಯ ಸಂಗತಿಗಳನ್ನು ವಿಮರ್ಶಿಸುವ ದೇವರು. ಇದನ್ನು ನೀವು ಅಂದುಕೊಳ್ಳುತ್ತಾ ಇರಬಹುದು, ನನ್ನ ಮನೆಯಲ್ಲಿ ಶುಭ ಕಾರ್ಯ ನಡೆಯದ ಹಾಗೆ ಕೆಲವರು ಅಪಾರ್ಥಗಳನ್ನು ಸಾರ್ತಾ ಇದ್ದಾರೆ ಅಂತ ನೀವು ಅಂದುಕೊಂಡಿರಬಹುದು. ನನ್ನ ಸುಖ ಸಂಸಾರವನ್ನು ಸಹಿಸಲಾಗದೇ ಇರುವಂಥ ಕೆಲವು ವ್ಯಕ್ತಿಗಳು, ಮೂರನೇ ವ್ಯಕ್ತಿಗಳು ನನ್ನ ಕುಟುಂಬವನ್ನು ಕೆಡಿಸ್ತಾ ಇದ್ದಾರೆ ಅಂತಲೂ ನೀವು ಅಂದುಕೊಂಡಿರಬಹುದು. ನಿಮ್ಮಲ್ಲಿ ಕೆಲವರು ನನ್ನ ಮನೆಯು ಚೆನ್ನಾಗಿರಬಾರದು ಎಂದು ಹೇಳಿ ಮಾಟಮಂತ್ರ ಕೃತ್ಯಗಳನ್ನು ಮಾಡುವವರಿದ್ದಾರೆ, ಸೀಕ್ರೆಟಾಗಿ ಮಾಡ್ತಾ ಇದ್ದಾರೆ ಅಂತಲೂ ನೀವು ಅಂದುಕೊಂಡಿರಬಹುದು. ಕೇಡನ್ನು ಕಲ್ಪಿಸುವವರು, ದೂಷಣೆ ಮಾಡುವವರು, ಸುಳ್ಳು ಸುಳ್ಳಾಗಿ ನಿಮ್ಮ ಮೇಲೆ ತಪ್ಪು ಹೊರಿಸುವವರು, ಈ ಥರ ನೀವೆಲ್ಲ ಏನಂದುಕೊಂಡಿರ್ಬೋದು ನೀವು? ಓ, ಅವರೆಲ್ಲ ಒಳಸಂಚಿಗೆ ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇರೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ನನಗೆ ಅದರ ವೇದನೆ ಗೊತ್ತಾಗ್ತಾ ಇದೆ, ಅದರ ಕಷ್ಟ ನನಗೆ ಅರ್ಥ ಆಗ್ತಾ ಇದೆ, ನನ್ನನ್ನು ನನ್ನ ದೇವರು ಯಾಕೆ ನನಗೆ ಒಳ್ಳೆಯದನ್ನು ಮಾಡ್ತಾ ಇಲ್ಲ, ಪದೇ ಪದೇ ನನಗೆ ಯಾಕೆ ಹಿಂಸೆ, ನನಗೆ ಯಾಕೆ ನೋವು ಅಂತ ನೀವು ಅಂದುಕೊಂಡಿರ್ಬೋದು. ಹಾಗಾದರೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಏನು ನಡೀತಾ ಇದೆಯೋ ದೇವರಿಗೆ ಗೊತ್ತಿಲ್ವಾ? ಪ್ರಿಯ ದೇವಜನವೇ, ಅಲ್ಲಿ ಹೇಳುತ್ತಾ ಇರುವಂಥ ಮಾತು ಏನಂತೆ? ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಸಕಲ ರಹಸ್ಯ ಸಂಗತಿಗಳನ್ನು ದೇವರೇನು ಮಾಡ್ತಾರಂತೆ? ವಿಮರ್ಶಿಸುತ್ತಾರಂತೆ. ನಿಜಾನೇ, ಇದನ್ನು ಯಾಕೆ ವಿಮರ್ಶಿಸ್ತಾರೆ ಅಂದರೆ ನ್ಯಾಯ ವಿಚಾರಣೆಗಾಗಿ ದೇವರು ವಿಮರ್ಶಿಸ್ತಾರೆ. ಆದರೆ ಅದಕ್ಕೂ ಮೊದಲು ದೇವರಿಗೆ ಗೊತ್ತಿಲ್ಲವಾ ನಿನ್ನ ಕುಟುಂಬದ ವಿರುದ್ಧವಾಗಿ ಏನು ಷಡ್ಯಂತ್ರ ನಡೀತಾ ಇದೆ, ಯಾವ ಕಾರ್ಯಗಳನ್ನು ಸೈತಾನನಾಗಲಿ ಸೈತಾನನ ಪ್ರೇರಿತವಾಗಿ ಮನುಷ್ಯರಾಗಲಿ ಏನೋ ಆಲೋಚನೆ ಮಾಡ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ನಿಮ್ಮ ಕರ್ತನಿಗೆ, ನಿಮ್ಮ ದೇವರಿಗೆ, ನೀವು ಆರಾಧನೆ ಮಾಡುವ, ನೀವು ಪ್ರಾರ್ಥಿಸುವಂಥ ಕರ್ತನಿಗೆ ಎಲ್ಲವೂ ಗೊತ್ತುಂಟು.
ಕೆಲವು ಸಂದರ್ಭದಲ್ಲಿ ನಮ್ಮ ಕುಟುಂಬದಲ್ಲಿ ಯಾರಿಗೋ ಒಂದು ಅಪಘಾತವಾಯಿತು. ಒಬ್ಬ ತಾಯಿಯವರು ನನಗೆ ಹೇಳುತ್ತಾ ಇದ್ದರು, ನಮ್ಮ ಮಗಳಿಗೆ ಒಂದೇ ಸಾರಿ ಒಂದೇ ಕಡೆ ಎರಡು ಸಾರಿ ಆಕೆ ಅಪಘಾತವಾಯಿತು, ಕೈ ಮೂಳೆ ಮುರಿದು ಹೋಯಿತು. ದೇವರು ನಮ್ಮನ್ನು ಪ್ರೀತಿಸೋದಿಲ್ವಾ? ದೇವರು ನಮಗೆ ಸಹಾಯ ಮಾಡೋದಿಲ್ವಾ? ನಾವು ದೇವರ ಮಕ್ಕಳಲ್ವಾ? ದೇವರು ಯಾಕೆ ನನಗೆ ಸಹಾಯ ಮಾಡಲ್ಲ? ಪ್ರಿಯ ದೇವಜನವೇ, ಎಷ್ಟೋ ಜನಕ್ಕೆ ಅದೇ ರೀತಿಯ ಅಪಘಾತವಾಗಿ ಕೈ ಮುರಿದಿರುವುದಲ್ವಾ, ಶರೀರವೆಲ್ಲ ಜಜ್ಜಿ ಬಿಜ್ಜಿ ಆಗಿರೋದು ನೋಡಿದ್ದೇವೆ, ಪ್ರಾಣಗಳು ಕಳೆದು ಹೋಗಿರೋದನ್ನು ನೋಡಿದ್ದೇವೆ. ಕೆಲವು ಸಂದರ್ಭಗಳಲ್ಲಿ ಕೆಲವರು ಅಂದುಕೊಳ್ಳುತ್ತಾರೆ, ನಮ್ಮ ವಿರೋಧವಾಗಿ ನನ್ನ ಶತ್ರುಗಳು, ನನಗೆ ಬೇಡದೇ ಇರುವಂಥವರು ಮಾಟಮಂತ್ರ ಮಾಡಿಸ್ತಾ ಇದ್ದಾರೆ, ದೇವರು ಯಾಕೆ ಅದನ್ನು ತಡೀತಾ ಇಲ್ಲ? ನೀವಂತೂ ಭಯಪಟ್ಟು ಅದಕ್ಕೆ ಒಳಗಾಗ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಮಾಟಮಂತ್ರ ಅಂದರೆ ಭಯ ಆಗ್ತಾ ಇದೆ. ಚಿಂತಿಸಬೇಡಿ ದೇವಜನವೇ, ನಿಮ್ಮ ವಿರೋಧವಾಗಿರುವ ಪ್ರತಿ ಒಳಸಂಚು ದೇವರಿಗೆ ಗೊತ್ತು. ಅವರಿಗೆ ಖಂಡಿತವಾಗಿ ತಕ್ಕ ಸಮಯದಲ್ಲಿ ದೇವರು ಕೊಡಬೇಕಾದ ಉತ್ತರವನ್ನು ಕೊಡುತ್ತಾರೆ. ನೀವಂತೂ ನೀವಂತೂ ಸುಮ್ಮನಿರಿ. ಸುಮ್ಮನಿರಿ ಅಂದ್ರೇನು? ಏನೂ ಮಾಡದೆ ಅಲ್ಲ. ಎಲ್ಲ ಭಾರವನ್ನು ದೇವರ ಮೇಲೆ ಹಾಕಿ, ನಿಮ್ಮ ಭಯಗಳನ್ನು ದೇವರ ಮೇಲೆ ಹಾಕಿ, ನಿಮ್ಮ ಚಿಂತೆಗಳನ್ನು ದೇವರ ಮೇಲೆ ಹಾಕಿ, ದೇವರೇ ನನ್ನ ವಿರೋಧವಾಗಿ ಏನು ಒಳಸಂಚುಗಳು ಯಾರು ಮಾಡ್ತಾ ಇದ್ದಾರೋ, ಅದು ಒಳ್ಳೆಯದೋ ಕೆಟ್ಟದ್ದೋ ಏನೋ, ನನ್ನ ವಿರೋಧವಾಗಿ ಒಳಸಂಚುಗಳನ್ನು ಮಾಡುತ್ತಿರುವಂಥ ಪ್ರತಿಯೊಂದು ಕಾರ್ಯಗಳನ್ನು ಲಯ ಮಾಡು ದೇವರೇ ಎಂದು ನೀವು ನಾನು ಪ್ರಾರ್ಥನೆ ಮಾಡಬೇಕು. ಆ ರೀತಿಯಾಗಿ ಪ್ರಾರ್ಥನೆ ಮಾಡುವುದಾದರೆ ಖಂಡಿತ ದೇವರು ಸಹಾಯ ಮಾಡ್ತಾರೆ. ಸ್ವಲ್ಪ ಅನಾರೋಗ್ಯ ಉಂಟಾದಾಗ ನನಗೊಬ್ಬ ಸಹೋದರಿ ಹೇಳ್ತಾ ಇದ್ದರು, ನೀವು ಉತ್ತಮವಾದ ಸೇವೆಯನ್ನು ಈ ಪ್ರಾರ್ಥನಾ ಕೂಟಗಳೆಲ್ಲ ಸಕ್ಸಸ್ ಆಗಿ ನಡೆದದ್ದನ್ನು ಸಹಿಸದ ಸೈತಾನನು ಕೆಲವು ವ್ಯಕ್ತಿಗಳು ನಿಮ್ಮ ವಿರೋಧವಾಗಿ ನಿಂತಿರಬಹುದು, ಅದಕ್ಕೆ ಈ ರೀತಿಯಾಗಿ ಆಗುತ್ತಿರಬಹುದು. ನಿಜಾನೇ, ಆದರೆ ದೇವಜನರ ಪ್ರಾರ್ಥನೆ ಇದೆ, ದೇವರಾತ್ಮನ ಶಕ್ತಿ ಇದೆ. ನಾವು ಅವುಗಳಿಗಿಂತ ಉನ್ನತವಾದಂಥ ಆಲೋಚನೆ ಇಟ್ಟುಕೊಂಡಿರಬೇಕು. ನೀವು ನಾನು ಕುಗ್ಗಿ ಹೋಗುವುದು ಬೇಡ ದೇವಜನವೇ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಪ್ರತಿ ರಹಸ್ಯ ಕಾರ್ಯಗಳನ್ನು ವಿಮರ್ಶಿಸುವ ದೇವರಿದ್ದಾನೆ ಎಂದು ತಿಳಿದುಕೊಳ್ಳ್ರಿ. ಪ್ರತಿ ಕಾರ್ಯವನ್ನು ಆತನು ಗಮನಿಸ್ತಾ ಇದ್ದಾನೆ, ಪ್ರತಿ ಕಾರ್ಯವನ್ನು. ಅದಕ್ಕೆ ನಾವು ಓದ್ತೇವೆ ನೋಡಿ, ಪ್ರಸಂಗಿ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ, ಆಗ ನಾನು ನನ್ನ ಮನಸ್ಸಿನಲ್ಲಿ ದೇವರು ಧರ್ಮಿಗಳಿಗೂ ಅಧರ್ಮಿಗಳಿಗೂ ನ್ಯಾಯ ತೀರಿಸುವನು, ಆತನ ನ್ಯಾಯ ಕ್ರಮದಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೂ ತಕ್ಕ ಸಮಯ ಉಂಟಲ್ಲವೇ ಅಂದುಕೊಂಡೆನು. ಆಮೇನ್. ತಕ್ಕ ಸಮಯ ಉಂಟಲ್ಲವೇ ಅಂದುಕೊಂಡೆನು.
ಅದು ಧರ್ಮಿ ಧರ್ಮವರೆಗೂ ಅಧರ್ಮಿಯವರೆಗೂ, ಒಳ್ಳೆಯವರಿಗೂ ಕೆಟ್ಟವರಿಗೂ, ಕರ್ತನನ್ನು ಹಿಂಬಾಲಿಸುವವರಿಗೂ ಹಿಂಬಾಲಿಸಿದವರಿಗೂ, ಪ್ರತಿಯೊಂದು ಕಾರ್ಯಕ್ಕೂ ನೀವು ತಿಳಿಬೇಕು. ಇವತ್ತು ನಿಗರಾಡ್ತಾ ಇದ್ದಾರೆ, ಇವತ್ತು ಜಂಬ ಕೊಚ್ಕೊಳ್ತಾ ಇದ್ದಾರೆ, ಇವತ್ತು ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಿಲ್ಲ ಅಂತ ಅವ್ರು ಅಂದುಕೊಳ್ತಾ ಇದ್ದಾರೆ. ಆದರೆ ಇವತ್ತು ಅಂದುಕೊಳ್ತಾ ಇರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ಧರ್ಮಿಗಳಿಗೂ ಅಧರ್ಮಿಗಳಿಗೂ ನ್ಯಾಯ ತೀರಿಸುವನು. ಆತನೇನು ಮಾಡ್ತಾನಂತೆ? ಆತನು ಈ ತಕ್ಕ ಸಮಯ ಉಂಟಲ್ಲವೇ, ತಕ್ಕ ಸಮಯದಲ್ಲಿ ಎಲ್ಲವನ್ನು ಮಾಡುತ್ತಾನಲ್ಲವೇ ಎಂದು ಹೇಳುತ್ತಾ ಇದೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಖಂಡಿತ ಕಾರ್ಯ ಮಾಡ್ತಾನೆ. ಎಲ್ಲದಕ್ಕೂ ಸಮಯ ಉಂಟು ದೇವಜನವೇ. ಪ್ರಸಂಗಿಯಲ್ಲಿ ಹೇಳುವ ಹಾಗೆ ಪ್ರತಿಯೊಂದಕ್ಕೂ ಏನಿದೆ, ಒಂದು ಸಮಯ ಉಂಟು. ಎಲ್ಲದಕ್ಕೂ, ಬಿತ್ತುವುದಕ್ಕೂ ಕೊಯ್ಯುವುದಕ್ಕೂ, ಮಳೆ ಬರುವುದಕ್ಕೂ ಬಿಸಿಲು ಬರುವುದಕ್ಕೂ, ನಿಮ್ಮ ಜೀವಿತದಲ್ಲಿ ಏರು ಪೇರು ಉಂಟಾಗುವ ಪ್ರತಿಯೊಂದು ಕಾರ್ಯಕ್ಕೂ ಖಂಡಿತವಾಗಿ ಒಂದು ಸಮಯ ಉಂಟು. ಆ ಸಮಯದಲ್ಲಿ ದೇವರು ನಿಮಗಾಗಿ ಎಲ್ಲವನ್ನ ನೋಡ್ತಾರೆ. ನಿಮ್ಮ ವಿರೋಧವಾಗಿ ಸಕಲ ರಹಸ್ಯ ಕಾರ್ಯಗಳನ್ನು, ಕೆಲವರು ಹೇಳುತ್ತುವ ಹಾಗೆ ನನ್ನ ವಿರೋಧವಾಗಿ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದಾರೆ. ಇದು ನೀವು ಕೇಳಿಸ್ಕೊಂಡಿದ್ದೀರಾ? ಹೌದು. ಕೆಲವು ಸೇವಕರು, ಕೆಲವು ವಿಶ್ವಾಸಿಗಳು ಬೇರೆ ಸಭೆಯ ವಿರುದ್ಧವಾಗಿ, ಬೇರೆ ಸ ಪಾಸ್ಟರ್ಗಳ ವಿರುದ್ಧವಾಗಿ, ಯಾರಾದರೂ ಪಾಸ್ಟರ್ಗಳಿಗೆ ಹೆಲ್ಪ್ ಮಾಡೋಕ್ಕೆ ಹೋದರೆ ಅವರಿಗೆ ವಿರೋಧವಾಗಿ ಪುಲ್ಪಿಟಿಂದ ಪ್ರಸಂಗ ಮಾಡುವುದು, ಅವ್ರ ವಿರೋಧವಾಗಿ ಪ್ರಾರ್ಥನೆ ಮಾಡುವುದು ಮಾಡ್ತಾರಂತೆ. ನಾನು ಹೊಸದಾಗಿ ಕೇಳಿಸ್ಕೊಂಡೆ, Pastor ಅವರು ನಿಮಗೆ ಸಹಾಯ ಮಾಡ್ತಾರಂತ ನಮ್ಮವರು, ಅದಕ್ಕೆ ವಿರೋಧವಾಗಿ ಅವರು ಪ್ರಾರ್ಥನೆ ಮಾಡ್ತಾರೆ Pastor, ನಿಮ್ಮ ಜೊತೆಯಲ್ಲಿರ್ತಾರಂತ ನಿಮಗೆ ವಿರೋಧವಾಗಿ ಪ್ರಾರ್ಥನೆ ಮಾಡ್ತಾರೆ. ನಾವು ಅನ್ಯರನ್ನು ನೋಡಿದ್ದೇವೆ. ಅನ್ಯರು ಮಾಟಮಂತ್ರ ಮಾಡಿಸೋದು, ಬಿಲ್ಲಿಶೂನ್ಯ ಶಕನಗಳನ್ನು ಮಾಡುವುದು, ಇದನ್ನು ಕ್ರೈಸ್ತ ಮಕ್ಕಳೇ ಅದನ್ನು ಮಾಡ್ತಾರೆ ಅಂತ ಹೇಳಿದರೆ ಆಶ್ಚರ್ಯ ಆಗ್ತದಲ್ವೇ? ಹೌದು ದೇವಜನವೇ, ಪ್ರಾರ್ಥನೆಗಳನ್ನು ಮಾಡುವಾಗ ಯಥಾರ್ಥತೆ ಇಲ್ಲ. ನಾನು ಪ್ರಾರ್ಥಿಸಿದರೆ ಆ Pastor ಏನಾಗ್ತಾರೋ ನೋಡು, ಆ ಚರ್ಚ್ ಏನಾಗ್ತದೋ ನೋಡು, ಈ ಥರ ರಹಸ್ಯವಾಗಿ ನೇರವಾಗಿ ನೋಡುವಾಗ ಪ್ರೈಸ್ the lord ಹೇಳ್ಬೋದು ವಿಶ್ವಾಸಿಗಳು ಅಲ್ವಾ? ಸಹೋದರ ಸಹೋದರಿಯರು ಒಂದು ವೇಳೆ ಸಿಕ್ಕಿದಾಗ ಸುಮ್ಮನೆ ಹಂಗೆ ಹೋಗ್ಬೋದು, ಪ್ರೈಸ್ the lord ಹೇಳ್ಬೋದು. ಹೋಗ್ಬಿಟ್ಟು ಸ ರಹಸ್ಯವಾಗಿ ಪ್ರಾರ್ಥಿಸಿದರೆ, ರಹಸ್ಯವಾಗಿ ಷಡ್ಯಂತ್ರ ಮಾಡಿದರೆ ದೇವರಿಗೆ ಗೊತ್ತಾಗೋದಿಲ್ವಾ? ದೇವರಿಗೆ ಗೊತ್ತಾಗ್ತದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮಗೂ ನನಗೂ ದೇವರ ವಾಕ್ಯ ಹೇಳುವುದೇನೆಂದರೆ, ಏನೇ ಆಗಲಿ ನಿಮಗೆ ಇವತ್ತು ಪ್ರತಿಫಲ ಸಿಗದೇ ಇರಬಹುದು. ಅವರು ಕಲ್ಪಿಸಿದ ಏನು secret ಆಗಿ ಕೆಲವು ಸಾರಿ ನಮ್ಮನ್ನು ಮುಂದುಗಡೆ ಇದು ಒಳ್ಳೆ ಆಫರ್ ಸರ್, ಇದು ಒಳ್ಳೆ ಆಫರ್ ಬ್ರದರ್ ಅಂತ ಹೇಳಿಬಿಟ್ಟು ಅವ್ರ ಹಿಂದ್ಗಡೆ ನಮ್ಮನ್ನು ಗುಣಿಯಲ್ಲಿ ಬೀಳಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ.
ಅಲ್ವಾ? ಹೇಗೆ Samson ನನ್ನು ದೆಲೀಲಳು ನಯವಾದ ಮಾತುಗಳ ಮೂಲಕವಾಗಿ ಆತನನ್ನು ಪ್ರೀತಿಸುತ್ತೇನೆ ಅನ್ನುವಂಥ ರೀತಿಯಲ್ಲಿ Samson ನಿಗೆ, ನಾನಿನ್ನ ಪ್ರಿಯ ಪ್ರೇಯಸಿ ಅಲ್ಲವೇ, ನಾನು ನಿನಗೆಲ್ಲ ಒಳ್ಳೆ ತಾನೇ ಮಾಡ್ತೀನಿ, ನನ್ನ ಹತ್ರ ಏನು ರಹಸ್ಯ, ನನಗ್ಯಾಕೆ ಹೇಳಲ್ಲ ಎಂದು ಹೇಳಿ ಆಕೆ ಒಳ್ಳೆಯವಳ ಥರ ನಟನೆ ಮಾಡ್ತಾಳೆ. ಆದರೆ Samson ನಿಗೆ ಅದು ಅರ್ಥ ಆಗಲಿಲ್ಲ. ಆಕೆಯ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ. ಆಕೆ ಹೇಳೋದು ಎಲ್ಲ ಸರಿ ಅಂತ ತಿಳಿದುಕೊಂಡಿದ್ದ. ಆದರೆ ನಾವು ನೋಡುತ್ತೇವೆ, ನಂತರ ಆಕೆಯು ಶತ್ರುಗಳನ್ನು ಕರೆಯಿಸಿ ಅವನನ್ನು ಒಪ್ಪಿಸಿಬಿಟ್ಟಳು. ಇವತ್ತು ದೇವಜನವೇ, ನಿಮ್ಮನ್ನು ಕೆಲವರು, ನಿಮ್ಮ ಸಂಬಂಧಿಕರು ಕೆಲವರು ನೀವು ಬೇರೆಯವರಿಗೆ ಸಾಲ ಈಸ್ಕೊಟ್ಬಿಟ್ಟಿರ್ತೀರ, ಏನೋ ಒಳ್ಳೆಯ ಮನಸ್ಸಿನಿಂದ ಅವರಿಗೆ ಸಹಾಯ ಮಾಡಿರ್ತೀರ. ಆದರೆ ಅದನ್ನು ತಗೊಳ್ಳೋವರೆಗೂ ಒಳ್ಳೆಯವರಂತ ನಟನೆ ಮಾಡ್ತಾರೆ, ನಾಟಕ ಮಾಡ್ತಾರೆ. ಆಮೇಲೆ ತಗೊಂಡು ಮುಗಿದಿದ್ದಾದ್ಮೇಲೆ ಅವರು ಕೈ ಚಾಚ್ಬಿಡ್ತಾರೆ, ಇಲ್ಲ ಏನು ಮಾಡಲಿ, ನನ್ನ ಪರಿಸ್ಥಿತಿ ಹೀಗಿದೆ, ಈಗಾಗಲ್ಲ, ನಾನೇನು ಮಾಡಲಿ, ಈ ಥರ ಮಾತುಗಳು ಮಾತಾಡ್ತಾರೆ. ಆಗೇನಾಗುತ್ತೆ, ಅದು ಒಂದು ರೀತಿಯಾಗಿ ನಿಮ್ಮ ಮೇಲೆ ಒಳಸಂಚು ಮಾಡಿದ ಹಾಗೆ. ಫಸ್ಟು ಬರೋದು ಬರಲಿ, ಸಿಗೋದು ಸಿಗಲಿ, ಆಮೇಲೆ ನೋಡ್ಕೊಳ್ಳೋಣ. ಆ ರೀತಿಯಾಗಿ ಕೆಲವರು ನೀವು ಶ್ಯೂರಿಟಿ ಹಾಕಿರಬಹುದು, ಸಾಲ ತೆಗೆದುಕೊಟ್ಟಿರಬಹುದು, ಒಳ್ಳೆಯದನ್ನು ಬಯಸಿ ಅವರಿಗೇನಾದರೂ ಕೊಂಡು ಕೊಟ್ಟಿರಬಹುದು. ಆದರೆ ಅದನ್ನು ಮಾಡಿದ ಮೇಲೆ ನಂತರ ಅವರೇ ನಿಮಗೆ ಹಿಂತಿರುಗಿ ಬಿದ್ದರೆ ಹೇಗಿರುತ್ತದಲ್ವ? ನಿಮಗನಿಸ್ಬೋದು ಈ ವಾಕ್ಯ ಕೇಳುವಾಗ, ನಾನು ಎಷ್ಟೋ ಅವರನ್ನು ಪ್ರೀತಿಸಿದೆ, ಎಷ್ಟೋ ಅವರಿಗೆ ಸಹಾಯ ಮಾಡಿದೆ, ಆದರೆ ಅವರ ಒಳಸಂಚು ನನಗೆ ಗೊತ್ತಾಗಲಿಲ್ಲ. ಇವತ್ತಿಗೂ ಅವರು ಯಾಕೆ ಹಂಗೆ ಆಡ್ತಾ ಇದ್ದಾರೆ, ಇವತ್ತಿಗೂ ಅವ್ರು ಹೆಂಗೆ ಯಾಕೆ ಹಂಗೆ ಮಾತಾಡ್ತಾ ಇದ್ದಾರೆ, ಇವತ್ತಿಗೂ ಅವ್ರು ಯಾಕೆ ನಡ್ಕೊಳ್ತಾ ಇದ್ದಾರೆ ಆ ರೀತಿ ಅಂತ ಗೊತ್ತಾಗ್ತಾ ಇಲ್ವಾ? ಒಂದು ದಿವಸ ದೇವರು ಹೇಳ್ತಾನೆ, ಅವರ ಒಳಸಂಚನ್ನು ಹೊರಗೆ ಬರುವಂತೆ ನಾನು ಮಾಡ್ತೇನೆ. ನೀನು ಪ್ರಾರ್ಥಿಸು ಸಹೋದರಿ, ದೇವರೇ ನನಗೆ ಗೊತ್ತಿಲ್ಲ, ಅದು ಸರಿಯೋ ತಪ್ಪೋ, ಅದೇನೋ ನನಗೆ ಗೊತ್ತಾಗ್ತಾ ಇಲ್ಲ, ನಿನಗೆ ಗೊತ್ತಾಗುತ್ತಲ್ವ ದೇವರೇ, ದಯಮಾಡಿ ಈ ನನ್ನ ಪ್ರಾರ್ಥನೆಯನ್ನು ಕೇಳಿ ಅವರು ಮಾಡಿದ ಒಳಸಂಚು ಅದು ಕೆಟ್ಟದ್ದೋ ಒಳ್ಳೆಯದೋ ನನಗೆ ಹೊರಗೆ ಬರುವಂತೆ ಮಾಡು ದೇವರೇ ಎಂದು ನಾವು ಪ್ರಾರ್ಥಿಸಬೇಕು. ಪೌಲನು ಎರಡನೇ ಕೊರಿಂಥದವರಿಗೆ ಬರೆಯುತ್ತಾ ಐದನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ, ಯಾಕೆಂದರೆ ಪ್ರತಿಯೊಬ್ಬನೂ ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಈ ವಾಕ್ಯ ಹೇಳ್ತಾ ಇರೋದು ಮುಂದಿನ ದಿನಗಳಲ್ಲಿ, ಅಂದರೆ ಈ ಲೋಕದ ಅಂತ್ಯಕ್ಕೆ ಪ್ರತಿಯೊಂದು ಹೊರಗೆ ಬರ್ತದೆ. ಪ್ರಿಯ ದೇವಜನವೇ, ಗುಟ್ಟೆಲ್ಲ ರಟ್ಟಾಗುತ್ತದೆ, ಒಂದು ದಿವಸ ಹೊರಗಡೆ ಬಂದೇ ಬರ್ತದೆ. ಆದರೆ ಅಲ್ಲಿಯವರೆಗೂ ನಾವು ಖಂಡಿತವಾಗಿಯೂ ತಾಳ್ಮೆಯಿಂದಿರಬೇಕು.
ಒಂದು, ದೇವರು ಖಂಡಿತ ಆನ್ the spot, ಹೇಗೆ ಹಳೆ ಒಡಂಬಡಿಕೆಯಲ್ಲಿ ಆಗಲೇ ಅದನ್ನು ತೋರಿಸಿಕೊಟ್ಟನು, ಕೆಲವು ಕೆಲವು ವರ್ಷಗಳಾದ ಮೇಲೆ, ಕೆಲವೊಂದು ಕೆಲವು ಯುಗಗಳಾದ ಮೇಲೆ ದೇವರು ತೋರಿಸಿಕೊಡ್ತಾನೆ. ಅಂತೂ ರಹಸ್ಯವಾಗಿರುವುದು ಯಾವುದೂ ಇಲ್ಲ, ಪ್ರತಿಯೊಂದು ಬಯಲಿಗೆ ಬರುತ್ತದೆ. ನಿಮಗಾಗಿರುವಂಥ ನಷ್ಟ, ನೋವು, ಅನ್ಯಾಯ, ಮೋಸ, ನಿಮಗೆ ವಿರೋಧವಾಗಿ ಮಾಡಿರುವಂಥ ರಹಸ್ಯವಾದ ಆಲೋಚನೆಗಳು ಹೊರಗಡೆ ಬರ್ತವೆ. ಅದಕ್ಕಾಗಿ ನಾವು ಕಾಯಬೇಕು. ಪೌಲನು ಹೇಳ್ತಾ ಇದ್ದಾನೆ, ತನ್ನ ದೇಹದ ಮೂಲಕ ನಡೆಸಿದ ಪ್ರತಿಯೊಂದು ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವು ದೇವರ ಮುಂದೆ ಬರ್ತೇವೆ. ಒಂದು ವೇಳೆ ನ್ಯಾಯ ತೀರ್ಪಿನ ಸಮಯ ತನಕ ಅಲ್ಲ, ಇವತ್ತೇ ನಾವು ಕರ್ತನ ಸಮ್ಮುಖಕ್ಕೆ ಬರೋಣ. ದೇವರೇ, ನೀನೇ ನನಗೆ ನ್ಯಾಯ ಮಾಡಬೇಕಪ್ಪ, ನೀನಲ್ಲದೆ ನನಗೆ ನ್ಯಾಯ ಮಾಡೋರು ಯಾರು? ನನಗೆ ಗೊತ್ತಿಲ್ಲ, ಅವ್ರು ಏನೇನೋ ಮಾತಾಡ್ಕೊಳ್ತಾ ಇದ್ದಾರೆ, ಏನೇನೋ ಹಿಂದೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೀವು ಯಾರೋ ನಿಮ್ಮ ಬಗ್ಗೆ ತೋರಿಸಿ ಕೈ ತೋರಿಸಿ ಮಾತಾಡಿದ್ರೆ, ದೂರದಿಂದ ಮಾತಾಡಿದ್ರೆ, ಯಾರೋ ಈ ಥರ ನಿನ್ನ ಬಗ್ಗೆ ಮಾತಾಡಿದ್ರು ಅಂದರೆ ಜಗಳಕ್ಕೆ ಹೋಗಿ ನಿಂತ್ಕೊಳ್ಬೇಡ್ರಿ. ಹೌದಾ, ಹಿಂಗ ಹಂಗ ಅಂತೇಳಿ ದೇವ್ರ ಹತ್ರ ಹೋಗಿ, ದೇವ್ರೇ ನನಗೆ ಗೊತ್ತಿಲ್ಲ, ನನ್ನ ಕೈ ತೋರಿಸಿ ಮಾತಾಡ್ತಾ ಇದ್ರು, ಅವರಿಬ್ಬರು ಸೇರಿ ನಗ್ತಾ ಇದ್ರು, ಈ ರೀತಿ ಪ್ಲಾನ್ ಮಾಡ್ತಾ ಇದ್ರೇನೋ, ನನಗೆ ಗೊತ್ತಾಗ್ತಾ ಇಲ್ಲ ದೇವ್ರೆ, ನೀನೇ ಏನಾದರೂ ಮಾಡಬೇಕಪ್ಪ, ನೀನೇ ನನಗೆ ಖಂಡಿತ ಸಹಾಯ ಮಾಡಬೇಕೆಂದು ನೀವು ಪ್ರಾರ್ಥನೆ ಮಾಡಿರಿ. ದೇವರು ಖಂಡಿತವಾಗಿ ನಿಮಗೂ ನನಗೂ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಅಂದರೆ ನನ್ನ ಉದ್ದೇಶ ಇವತ್ತು ರಹಸ್ಯವಾಗಿ ನಿಮಗೆ ವಿರೋಧವಾಗಿ ಮಾಡಿರುವ ಪ್ರತಿ ಕಾರ್ಯಗಳು, ಅದು ಕಂಪನಿನೋ, ಅದು ವ್ಯಕ್ತಿನೋ, ಅದು ಸಂಬಂಧಿನೋ, ಅದು ಸ್ನೇಹಿತನೋ, ಅದು ಯಾರೇ ಆಗಿರ್ಬೋದು, ಒಂದು ವಿಶ್ವಾಸಿನೋ, ಒಬ್ಬ ಪಾಸ್ಟ್ರೇ ಆಗಿರ್ಬೋದು, ನಿಮಗೆ ವಿರೋಧವಾಗಿ ರಹಸ್ಯವಾಗಿ ಮಾಡಿರುವಂಥ ಕೃತ್ಯಗಳು ಬಯಲಿಗೆ ಬರಲಿ, ಅದೆಲ್ಲವೂ ಬಂದು ನಿಮಗೆ ನ್ಯಾಯ ಸಿಗಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ಪ್ರಿಯರೇ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಎರಡನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ನಾನು ಸಾರುವ ಸುವಾರ್ತೆಯಲ್ಲಿ ಬೋಧಿಸಿರುವ ಪ್ರಕಾರ ದೇವರು Yesu Christ ನ ಮೂಲಕವಾಗಿ ಮನುಷ್ಯರ ಗುಟ್ಟುಗಳನ್ನು ಹಿಡಿದು ವಿಚಾರಿಸುವ ದಿನವೂ ಬರುತ್ತದೆ, ಆ ದಿನದಲ್ಲಿ ಇದೆಲ್ಲ ತಿಳಿದು ಬರುವುದು. ಇದು ಆ ಮನುಷ್ಯರ ಗುಟ್ಟುಗಳನ್ನು ಹಿಡಿದು ವಿಚಾರಿಸುವ ದಿನ ಅಂದರೆ ನ್ಯಾಯ ವಿಚಾರಣೆಯ ದಿನ. ದೇವಜನವೇ, ಇಲ್ಲೂ ಆತನು ನ್ಯಾಯ ಕೊಡಲಿಕ್ಕೆ ಶಕ್ತನೋ ಇಲ್ಲವೇ? ಅಲ್ಲಂತೂ ಪಕ್ಕ ಗ್ಯಾರಂಟಿ, ಮಿಸ್ಸೇ ಇಲ್ಲ. ದೇವರು ನಿಮಗೂ ನನಗೂ ಸಹಾಯ ಮಾಡ್ತಾರೆ. ಹಾಗಾದರೆ ನಾವು ನಮ್ಮನ್ನು ತಗ್ಗಿಸಿಕೊಂಡು, ಅಪ್ಪ ನನಗೆ ಸಹಾಯ ಮಾಡು ದೇವ್ರೆ, ನನ್ನ ಮೇಲೆ ಕೃಪೆ ತೋರಿಸು ದೇವ್ರೆ, ರಹಸ್ಯವಾಗಿ ನನಗೆ ವಿರೋಧವಾಗಿ, ನನ್ನ ಮಕ್ಕಳ ವಿರೋಧವಾಗಿ ಕೆಲವು ಸಂದರ್ಭಗಳಲ್ಲಿ ನಮ್ಮ ಯವನಸ್ಥರನ್ನು, ನಮ್ಮ ಮಕ್ಕಳನ್ನು ಕೆಡಿಸಬೇಕೆಂದೇ ಕೆಲವರು ಪ್ಲ್ಯಾನ್ ಮಾಡ್ಕೋತಾರೆ.
ನಮ್ಮ ಕುಟುಂಬದ ಸಂತೋಷವನ್ನು ಹಾಳು ಮಾಡಬೇಕಂದೇ ಕೆಲವರು ಪ್ಲ್ಯಾನ್ ಮಾಡ್ತಾರೆ. ಗೊತ್ತಿದೆಯಾ ನಿಮಗೆ? ನಾವೆಲ್ಲ ಹಿಂಗಿದ್ದೀವಿ, ಅವನು ಮಾತ್ರ ಯಾಕೆ ಹಂಗೆ ಹೋಗಬೇಕು? ನಮ್ಮ ನಾವೆಲ್ಲ ಹಿಂಗಿದ್ದೀವಿ, ಅವ್ರ ಮನೆ ಯಾಕೆ ಹಂಗಿರಬೇಕು? ಹಾಗಾದರೆ ಅವ್ರನ್ನೂ ತಿಳ್ಕೊಳ್ಳೋಣ, ಒಬ್ಬರು ಸಾಲ್ತಾ ಇಲ್ಲ ನಮಗೆ, ಅವರು ಬರಲಿ. ಆ ರೀತಿ ಮಾಡಿ ನಮ್ಮನ್ನೇನು ಮಾಡ್ತಾರೆ ಗೊತ್ತಾ? ಆ ಗುಂಪಿಗೆ ಸೇರಿಸ್ಕೊಬಿಡ್ತಾರೆ, ಆ ಕೆಟ್ಟತನಕ್ಕೆ ಕೈ ಹಾಕುವಂತೆ ಮಾಡಿಬಿಡ್ತಾರೆ. ನಮಗೆ ತಿಳಿಯದೇನೆ ಆ ಪಾಪದ ಕೂಪದಲ್ಲಿ, ಕೆಟ್ಟತನದಲ್ಲಿ ನಾವು ಬಿದ್ದು ಹೋಗ್ತೇವೆ. ನನ್ನ ಪ್ರಿಯ ದೇವರೇ, ದೇವಜನರೇ, ನೀವು ನಾನು ಪ್ರಾರ್ಥನೆ ಮಾಡೋಣ. ದೇವರೇ, ನನಗೆ ಗೊತ್ತಿಲ್ಲ, ಮನುಷ್ಯರು ಮಾಡುವ ಒಳಸಂಚಿಗೂ ದುಷ್ಟನ ಆಲೋಚನೆಗಳು ನನ್ನನ್ನು ತಪ್ಪಿಸಯ್ಯ, ನನ್ನ ಕುಟುಂಬವನ್ನು ತಪ್ಪಿಸಯ್ಯ, ನನಗೆ ಬಿಡುಗಡೆಯನ್ನು ಕೊಡಪ್ಪ, ಸಹಾಯ ಮಾಡಪ್ಪ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ಖಂಡಿತವಾಗಿ ನಮಗೆ ಸಹಾಯ ಮಾಡ್ತಾರೆ. ನಮ್ಮ ತಲೆಗಳನ್ನು ಬಾಗಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಪರಮ ತಂದೆಯಾದ ದೇವರೇ, ಹೌದಪ್ಪ, ಸಕಲ ರಹಸ್ಯ ಸಂಗತಿಗಳನ್ನು ವಿಮರ್ಶಿಸುವ ದೇವರು ನೀವು Swamy. ಅಂದರೆ ಪರಾಮರ್ಶಿಸಿ, ಅದು ಒಳ್ಳೆಯದಾಗಿದ್ದರೆ ಒಳ್ಳೆಯ ಫಲವನ್ನು, ಕೆಟ್ಟದ್ದಾಗಿದ್ದರೆ ಅವರಿಗೆ ಕೆಟ್ಟ ಫಲವನ್ನು ಕೊಡಲಿಕ್ಕೆ ಶಕ್ತನಾದ ದೇವರು. ಎಷ್ಟೋ ಜನರ ವಿರುದ್ಧವಾಗಿ ಷಡ್ಯಂತ್ರಗಳು, ದೇವ ಮಕ್ಕಳ ವಿರುದ್ಧವಾಗಿ ಒಳಸಂಚುಗಳು, ಸುಖ ಸಂಸಾರಗಳನ್ನು ಹಾಳು ಮಾಡುವಂಥ ಕಾರ್ಯಗಳು ನಡೆಯುತ್ತಾ ಇರುತ್ತವೆ. ಆ ರೀತಿಯಾದಂಥ ಷಡ್ಯಂತ್ರಗಳನ್ನು ನೀನು ಲಯಪಡಿಸುತ್ತಿ. ಈ ದಿನ ಕೆಲವು ಸಹೋದರಿಯರು ಸಹೋದರರು, ಹೌದು ದೇವರೇ, ನನ್ನ ಕೆಲಸಕ್ಕೆ ಒಳಸಂಚು ಮಾಡ್ತಾ ಇದ್ದಾರೆ, ನನ್ನ ಕುಟುಂಬದ ವಿರುದ್ಧವಾಗಿ ಒಳಸಂಚು ಮಾಡ್ತಾ ಇದ್ದಾರೆ, ನನ್ನ ಸಂಸಾರದ ವಿರುದ್ಧವಾಗಿ, ನನ್ನ ಸಂಬಂಧದ ವಿರುದ್ಧವಾಗಿ ಒಳಸಂಚು ಮಾಡುತ್ತಾ ಇದ್ದಾರೆ. ಆ ಒಳಸಂಚುಗಳನ್ನು ವಿಮರ್ಶಿಸುವವರು ನೀವು, ತಕ್ಕ ಪ್ರತಿಫಲವನ್ನು ಕೊಡುವವರು ನೀವು. ನೀವು ಖಂಡಿತ ಸಹಾಯ ಮಾಡಲಿಕ್ಕೆ ಶಕ್ತನು ದೇವರೇ, ಉಪಕಾರ ಮಾಡಲಿಕ್ಕೆ ಶಕ್ತನು ದೇವರೇ. Yesu ವೆ, ನಿನ್ನ ಪ್ರೀತಿಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ದೇವಜನವೇ, ಇವತ್ತು ಒಂದೇ ಒಂದು ನಿಮಿಷ ನೀವು ಟೈಮ್ ತಗೊಂಡು ನಿಮಗೇನು ಅನ್ಯಾಯ ಆಗಿದೆಯೋ, ಏನು ಮೋಸ ವಂಚನೆ ಆಗಿದೆಯೋ, ಈಗಲೇ ಬಾಯಿ ತೆರೆದು ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿರಿ. ಕರ್ತನೇ, ನನ್ನ ವಿರೋಧವಾಗಿ ಈ ಥರದ ಕಾರ್ಯಗಳನ್ನು ಮಾಡಿದ್ದಾರಪ್ಪ, ನನಗೆ ಗೊತ್ತಾಗಲಿಲ್ಲ ದೇವರೇ ಆಗ, ಆದರೆ ಅವರು ಮಾಡಿದ ಒಳಸಂಚು ನನ್ನನ್ನು ಬಾಧಿಸಿದೆ, ನನ್ನ ಕುಟುಂಬವನ್ನು ಬಾಧಿಸಿದೆ, ಸಾಲಕ್ಕೊಳಗಾಗಿದ್ದೇವೆ, ನಷ್ಟ ಆಗಿದೆ, ಹೊಲ ಸಿಕ್ಕಿಲ್ಲ, ಮನೆ ಮುಗಿಸ್ಲಿಕ್ಕಾಗಲಿಲ್ಲ, ಸಾಲ ತೀರಿಸ್ಲಿಕ್ಕಾಗಲಿಲ್ಲ, ಕುಟುಂಬ ಒಂದಾಗಿಲ್ಲ, ಯಾರ್ದೋ ಷಡ್ಯಂತ್ರ, ಕೆಲವು ಸಾರಿ ಅತ್ತೆ ಮಾವ ಅವರದು, ಕೆಲವು ಸಾರಿ ಮನೆಯಲ್ಲಿರುವವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಸ್ನೇಹಿತರು, ಬಂಧುಗಳು, ವಿಶ್ವಾಸಿಗಳು, ಸೇವಕರುಗಳು, ಯಾರೇ ಆಗಲಿ Yesappa, ಒಳಸಂಚುಗಳನ್ನು ಮಾಡಿರುವಂಥವರ ಒಳಸಂಚುಗಳನ್ನು ವಿಮರ್ಶಿಸು, ಪ್ರತಿಫಲವನ್ನು ಕೊಡು Yesu ನಾಮದಲ್ಲಿ. Thank you Jesus. ಖಂಡಿತವಾಗಿ ನೀವು ಅವರವರ ಕೃತ್ಯಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುವಂಥ ದೇವರು ನೀನಾಗಿರುವುದಕ್ಕಾಗಿ ಸ್ತೋತ್ರ. ಈ ದಿನ ಇದುವರೆಗೂ ಈ ವಾಕ್ಯವನ್ನು ಹೇಳುವಂತೆಯೂ ಪ್ರಾರ್ಥಿಸುವಂತೆಯೂ ಕೊಟ್ಟ ಶಕ್ತಿಗಾಗಿ, ಸಮಯಕ್ಕಾಗಿ, ಕೃಪೆಗಾಗಿ ಸ್ತೋತ್ರ. ಬಂದಿರುವ ಪ್ರತಿಯೊಂದು ಸಹೋದರ ಸಹೋದರಿಯರನ್ನು, ಇರೋ ಕುಟುಂಬಗಳನ್ನು ಆಶೀರ್ವದಿಸು. ಈ ವಾಕ್ಯವನ್ನು ಆಲಿಸಿ ಬೇರೆಯವರಿಗೆ ಇದನ್ನು ಶೇರ್ ಮಾಡುವ ಪ್ರತಿಯೊಬ್ಬರನ್ನು ಕನಿಕರಿಸು. ದೇವರೇ, ನಿನ್ನ ನಾಮ ಮಹಿಮೆ ಆಗಬೇಕು, ರಾಜ್ಯ ವಿಸ್ತರಿಸಲ್ಪಡಬೇಕು. ಜಯವು ನಮ್ಮದು, ನೀನು ನಮ್ಮ ಜೊತೆಯಲ್ಲಿರುವೆ, ನಮಗೆ ಬಿಡುಗಡೆಯನ್ನು ಕೊಡುವಿ. ಎಲ್ಲ ಮಹಿಮೆ ನಿನಗೆ, Yesuviನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ನನಗಾಗಿ ಪ್ರಾರ್ಥನೆ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆಮೇನ್.